ಹಲೋ ಫ್ರೆಂಡ್ಸ್, ಎಲ್ಲರಿಗೆ ನಮಸ್ಕಾರ. ಹೇಗಿದ್ದೀರಿ? ಆರಾಮದಿರಿ? ನಾವು ಆರಾಮದೇರಿ, ನೀವು ಆರಾಮದಿರಿ ಅಂತ ತಿಳ್ಕೊತೀವಿ. ನೋಡಿ ಫ್ರೆಂಡ್ಸ್, ನಾಗರ ಪಂಚಮಿ ಹಬ್ಬದ ಶುಭಾಶಯಗಳು ಎಲ್ಲರಿಗೂ. ನೋಡಿ ಫ್ರೆಂಡ್ಸ್, ನಾನು ಇವತ್ತು ಒಂದು ಕತೆ ಹೇಳೋಕ್ಕೆ ಇಷ್ಟಪಡ್ತೀನಿ ರೀ. ಕತೆ ಹೇಳೋದರ ಮುಖಾಂತರ ವಿಡಿಯೋ ಶುರು ಮಾಡೋಣ. ಒಂದು ಹಳ್ಳಿಯಲ್ಲಿ ಚಿಕ್ಕ ಹುಡುಗ ರವಿ ಅಂತಿದ್ದ. ಅವ ತನ್ನ ಅಜ್ಜನ ಜೊತೆ ಇರ್ತಿದ್ದ, ಹಳ್ಳಿಯೊಳಗೆ ಇರ್ತಿದ್ದ. ಅಜ್ಜ ಹೊಲಕ್ಕೆ ಹೋಗಿ ಹೊಲದಾಗ ಕೆಲಸ ಮಾಡೋದು, ಗಳೆ ಹೊಡೆದು, ಎತ್ತಿನ ಅವ ಅಜ್ಜ ಹೆಂಗೆ ಮೇಯಿಸ್ತಿದ್ದ, ಮೈ ತೊಳಿತಿದ್ದ, ಹೊರಗೆ ಕಟ್ಟೋದು, ಒಳಗೆ ಕಟ್ಟೋದು, ಅವಕ್ಕೆ ಹೊಟ್ಟು ಮೇವು ಹಾಕೋದು ಎಲ್ಲ ದಿನ ನೋಡ್ತಿದ್ದ. ನೋಡ್ಕೊತ ಒಂದು ದಿವಸ ಒಂದಿನ ರವಿ ಕೇಳಿದ, ಅಜ್ಜ ನೀನು ದಿನವೂ ಇಷ್ಟು ಕಷ್ಟ ಪಡೋದು ಯಾಕಂತ ಕೇಳಿದ.
ಆಗ ನಗುತ್ತಾ ಹೇಳಿದ್ರು ಅಜ್ಜ, ಕಷ್ಟವಿಲ್ಲದೆ ಫಲ ಸಿಗೋದಿಲ್ಲ ರವಿ. ಬೆಳೆ ಬೆಳಿಬೇಕಾದ್ರೆ ನಾನು ಹನಿ ಹನಿ ಬೆವರು ಹಾಕಬೇಕಾಕತಿ. ಆ ಮಾತು ರವಿಗೆ ಬೇರೆದೇ ಪಾಠ ಕಲಿತಂತಾಯಿತು. ಅಂದು ಮುಂದೆ ಅವನು ದುಡಿಯುವ ಮಹತ್ವವನ್ನು ತಿಳಿದುಕೊಂಡನು.
ನೋಡಿ ಫ್ರೆಂಡ್ಸ್, ಈ ಕಥೆಯ ಮುಖಾಂತರ ತಿಳಿಯುವ ನೀತಿ ಏನೆಂದರೆ, ಶ್ರಮವಿಲ್ಲದೆ ಯಶಸ್ಸು ಸಿಗುವುದಿಲ್ಲ. ಈ ವಿಡಿಯೋ ನೋಡಿದ್ದಕ್ಕೆ ತುಂಬ ಧನ್ಯವಾದಗಳು. Please subscribe my channel. ಕಥೆಯನ್ನು ಕೇಳಿ ನಿಮಗೆ ಅನಿಸಿದ ಅನಿಸಿಕೆಯನ್ನು ಕಮೆಂಟ್ ಮುಖಾಂತರ ತಿಳಿಸಿ. ಮತ್ತು ನಾವು ಮುಂದಿನ ವಿಡಿಯೋದಲ್ಲಿ ಇನ್ನೇನಾದರೂ ಹೆಚ್ಚಿನದನ್ನು ಹೇಳೋಕ್ಕೆ ಇಷ್ಟಪಡ್ತೀನಿ.